ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಸ್ನೇಹದ ಕಡಲಲ್ಲಿ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಇಂದ್ರಜಿತ್ ಒಂದು ಪಾರ್ಟಿನ ಅರೇಂಜ್ ಮಾಡಿರ್ತಾನೆ. ಅಲ್ಲಿಗೆ ಇಂದ್ರಾಣಿ ಮತ್ತು ಇಂದ್ರಜಿತ್ ಬಂದು ಎಲ್ಲರನ್ನೂ ಸಹ ಮಾತಾಡಿಸಿ welcome ಮಾಡ್ತಾ ಇರ್ತಾರೆ. ಅವಾಗ ಇಂದ್ರಜಿತ್ ಹೇಳ್ತಾ ಇರ್ತಾನೆ, Indrani how is my look ಅಂತ ಕೇಳ್ತಿರ್ಬೇಕಾದ್ರೆ, ಕಿರೀಟ ಒಂದಿಲ್ಲ, ಇಲ್ಲಾಂದರೆ ರಾಜನ ಥರ ಕಾಣ್ತಾ ಇದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಇಂದ್ರಜಿತ್ ಹೇಳ್ತಾ ಇರ್ತಾನೆ, ಕಿರೀಟ ಇರಲಿ ಇಲ್ದಲೇ ಇರಲಿ, ನಾನು ಯಾವತ್ತಿದ್ರೂ ರಾಜ ರಾಜ ಥರನೇ ಇರ್ತೀನಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರನ್ನು ಹಾಯ್ how are you ಅಂತ ಎಲ್ಲ ಮಾತಾಡಿಸ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಇಂದ್ರಜಿತ್ ಹೇಳ್ತಾ ಇರ್ತಾನೆ, ನಾನು ಯಾವಾಗಲೂ ರಾಜಾತಿ ರಾಜ ಅಂತ ಅನ್ಬೇಕಾದ್ರೆ, ಹೌದು ನಿನ್ನ ರಾಣಿ ಎಲ್ಲಪ್ಪ ಅಂತ ಕೇಳ್ತಿರ್ಬೇಕಾದ್ರೆ, ಅಲ್ಲೋಡು ನನ್ನ ಪಲ್ಲವಿ ಅಲ್ಲೇ ನಿಂತಿದ್ದಾಳೆ, ಹಾಂ ಎಷ್ಟರಾಗಲಿ ಅವಳನ್ನ ನನ್ನವಳು ಮಾಡ್ಕೊಳ್ಳೋಕ್ಕೆ ತಾನೇ ನಾನು ಈ ಪಾರ್ಟಿನ ಅರೇಂಜ್ ಮಾಡಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಇಂದ್ರಾಣಿ ಹೇಳ್ತಾ ಇರ್ತಾಳೆ, ಇತ್ತೀಚೆಗೆ ಒಂಥರ ದಿಮಾಕ್ ಮಾತಾಡ್ತಾಳೆ ಪಲ್ಲವಿ ಅಂತ ಹೇಳ್ತಿರ್ಬೇಕಾದ್ರೆ, ಆಡ್ಲಿ ಆಡ್ಲಿ ಬಿಡು ಆಯಿತಾ, ಕುರಿ ಕೊಬ್ಬದಷ್ಟು ಕಟ್ಕೊಂಗೆ ತಾನೇ ಲಾಭ ಅಂತ ಇಬ್ಬರು ನಗಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಇಂದ್ರಜಿತ್ ತಮ್ಮ ಪ್ರತಿಯೊಬ್ಬರನ್ನು ಸಹ welcome ಮಾಡಿ ಕರಿತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಪಲ್ಲವಿ ಅಪ್ಪ ಅಮ್ಮನೂ ಬಂದಾಗ, ಹಾಯ್ ಆಂಟಿ ಅಂಕಲ್ ಹೇಗಿದ್ದೀರಾ ಅಂತ ಅನ್ಬೇಕಾದ್ರೆ, ಗಿಡಿ ಹಂಗೆ ಸಾಕಿ ಗಿಡದಲ್ಲಿ ನನ್ನ ಮಗಳನ್ನ ಕೊಟ್ಮೇಲೆ ಇನ್ನು ಹೇಗಿರೋಕ್ಕಾಗುತ್ತಪ್ಪ ಅಂತ ಹೇಳ್ತಿರ್ಬೇಕಾದ್ರೆ ಇಂದ್ರಜಿತ್ ತಮ್ಮ ಹೇಳ್ತಾ ಇರ್ತಾನೆ, ಬೇಜಾರು ಮಾಡ್ಕೋಬೇಡಿ, ಸಮಯ ಎಲ್ಲನೂ ಸರಿ ಮಾಡುತ್ತೆ ಅಂತ ಅಂದಾಗ, ಏನೋ ಆ ಭರವಸೆಯಲ್ಲೇ ನಾವು ಇದ್ದೀವಿ ಅಂತ ಒಳಗಡೆ ಹೋಗ್ತಿರ್ಬೇಕಾದ್ರೆ ಈ ಕಡೆ ಲಡ್ಡುನ ಅವನು ಮಾತಾಡಿಸ್ತಾ ಇರ್ತಾನೆ. ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಡ್ರೆಸ್ಸಲ್ಲಿ ಅಂತ ಅನ್ಬೇಕಾದ್ರೆ ಲಡ್ಡು ಮತ್ತು ಇಂದ್ರಜಿತ್ ತಮ್ಮ ತುಂಬ ಕ್ಲೋಸಾಗಿ ಮಾತಾಡ್ತಾ ಇರ್ತಾರೆ. ಅವಾಗ ಒಳಗಡೆ ಬಂದಮೇಲೆ ಶೋಭಾ ಹೇಳ್ತಾ ಇರ್ತಾಳೆ, ಏನ್ರಿ ಇದು ಈ ಥರ ಅರೇಂಜ್ಮೆಂಟ್ ಎಲ್ಲ ಮಾಡಿದರೆ ಏನಾಗುತ್ತೆ ಏನೋ, ತುಂಬ ಭಯ ಆಗ್ತಿದೆ ಅಂತ ಅನ್ಬೇಕಾದ್ರೆ, ಏನು ಮಾಡೋಂಗಿಲ್ಲ, ನರಿಗಳು ಹಸುವಿನ ವೇಷ ಹಾಕಿ ಮುಖವಾಡ ಧರಿಸ್ಕೊಂಡಾಗ ನಾವು ಅವನ್ನ ಹಸುಗಳು ಅಂತ ಅನ್ಕೋಬೇಕಾಗುತ್ತೆ, ಆದರೆ ನಮ್ಮ ಹುಷಾರಲ್ಲಿ ನಾವಿರಬೇಕು, ಯಾವುದಕ್ಕೂ ಕೇರ್ಫುಲ್ಲಾಗಿರು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವ್ರ ಅಪ್ಪ ಅಮ್ಮನ ನೋಡಿ ಪಲ್ಲವಿ ಓಡ್ ಬಂದು ಅಮ್ಮ ಅಪ್ಪ ಅಂತ ಹಗ್ ಮಾಡಿಕೊಂಡು ಹೇಗಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ನೀನು ಹೇಗಿದ್ದೀಯಮ್ಮ ಅಂತ ಅಂದಾಗ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನೀವು ಹೇಗಿದ್ದೀರಾ ಅಂತ ಅಂದಾಗ, ನಾನು ಇನ್ನೆಂಗಮ್ಮ ಇರಲಿ, ತೋಳಗಳ ನಡುವೆ ಜಿಂಕೆನ ಬಾವಿಗೆ ತಳ್ದಂಗೆ ನಾನು ತಳ್ಳಿಬಿಟ್ಟು ಇವಾಗ ಹೆಂಗಿರೋಕ್ಕಾಗುತ್ತೆ ಹೇಳು ಅಂತ ಬೇಜಾರು ಮಾಡಿಕೊಂಡು ಪಲ್ಲವಿಗೆ ಹೇಳ್ತಾ ಇರ್ತಾನೆ. ಆಗ ಪಲ್ಲವಿ ಹೇಳ್ತಿರ್ತಾಳೆ, ಬೇಜಾರು ಮಾಡ್ಕೋಬೇಡಿ ಅಪ್ಪ, ಎಲ್ಲ ಜಿಂಕೆಗಳು ತೋಳಗಳಿಗೆ ಬಲಿಯಾಗಲ್ಲ, ಕೆಲವೊಂದು ಬುದ್ಧಿ ತಾಳ್ಮೆಯಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತವೆ, ಇದರಲ್ಲಿ ನಾನು ಹೋಗ್ತಾ ಇದ್ದೀನಿ ಆ ದಾರಿಲಿ ಅಂತ ಹೇಳ್ತಿರ್ಬೇಕಾದ್ರೆ, ಆದರೂ ಎಷ್ಟು ದಿನ ಈ ನರಕದಿಂದ ನೀನು ಇರಬೇಕು ಅಂತ ಪಲ್ಲವಿ ಅಮ್ಮ ಶೋಭಾ ಹೇಳ್ತಾ ಇರ್ತಾಳೆ. ಪಲ್ಲವಿ ಹೇಳ್ತಾ ಇರ್ತಾಳೆ, ನೀವೇನು ಬೇಜಾರು ಮಾಡ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ. ಹೌದು ಪವಿತ್ರ ಎಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ, ಒಳಗಡೆ ಇದ್ದಾಳೆ, ಬರ್ತಾಳೆ, ಎಲ್ಲೋ ಹೊರಗಡೆ ಯಾರೋ ಜೊತೆ ಮಾತಾಡ್ತಿದ್ದಾಳೆ, ಬರ್ತಾರೆ ಅಂತ ಅಂದ್ಬಿಟ್ಟು ಅಂದಾಗ, ಬನ್ನಿ ಒಳಗಡೆ ಕೂತ್ಕೊಳ್ಳಿ, ಇಲ್ಲೇ ನಿಲ್ಸಿದ್ದೀನಿ ನಾನೊಬ್ಳು ಅಂತ ಕರ್ಕೊಂಡು ಅಪ್ಪ ಅಮ್ಮನ ಈ ಕಡೆ ಪಲ್ಲವಿ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಹರಿ ಮತ್ತು ಈ ಕಡೆ ಎಲ್ಲರೂ ಸಹ ಮನೆಯವರೆಲ್ಲರೂ ಸಹ ಬರ್ತಾ ಇರ್ತಾರೆ. ಈ ಕಡೆ ಶಿವನು ಸಹ ಬಂದಾಗ ಏನಿದು ತುಂಬ ಡೆಕೋರೇಷನ್ ಮಾಡಿದ್ದಾನೆ ಅಂತ ಹರಿ ಹೇಳ್ತಿರ್ಬೇಕಾದ್ರೆ ಶಿವು ಹೇಳ್ತಾ ಇರ್ತಾನೆ, ಏನು ಮಾಡೋಂಗಿಲ್ಲ, ಶ್ರೀಮಂತಿಕರು ಇರೋದಲ್ವ, ಎಲ್ಲ ತೋರಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಅವನು ಈ ರೀತಿ ಮಾಡಿದ್ದಾನೆ. ಆದರೆ ಇದು ಹವ್ಯಾಸ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಶ್ರೀಮಂತರಿಗೆ ದಿಮಾಕ್ ಜಾಸ್ತಿ ನೋಡು, ದುಡ್ಡಿನ ಹಣ ಗೊತ್ತಿರಲ್ಲ, ಅದಕ್ಕೆ ಈ ಥರ ಎಲ್ಲ ಡೆಕೋರೇಷನ್ಗೆ ಖರ್ಚು ಮಾಡಿರ್ತಾರೆ ಅಂತ ಹೇಳ್ತಾ ಇರ್ತಾನೆ.
ಮತ್ತೆ ಇಲ್ಲಿ ಶಿವು ಹೇಳ್ತಾ ಇರ್ತಾನೆ, ಏನಾರಾಗಲಿ ನಾವು ಬಂದಿರೋದು ಪಲ್ಲವಿಗೋಸ್ಕರ ಅಲ್ವಾ, ಹೋಗೋಣ ಬನ್ನಿ ಅಂತ ಅನ್ಬೇಕಾದ್ರೆ, ಏನೋ ಅಪ್ಪ ಕೋರ್ಟ್ ಕೊಟ್ಟಿರೋ 3 ತಿಂಗಳು ಕಂಪ್ಲೀಟ್ ಆದರೆ ಪಲ್ಲವಿನ ನಮ್ಮ ಮನೆಗೆ ನಾವು ಕರ್ಕೊಂಡು ಹೋಗ್ಬೋದು ಅಂತ ಇಲ್ಲಿ ಪೂರ್ಣಿಮಾ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಇಂದ್ರಜಿತ್ ಓಡ್ ಬಂದುಬಿಟ್ಟು, ಬನ್ನಿ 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 welcome ಆಯಿತಾ, ನೀವು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ತುಂಬ ಟೆನ್ಷನ್ ಆಗಿತ್ತು, ಸದ್ಯ ನೀವು ಬಂದ್ರಲ್ಲ ನನಗೆ ತುಂಬ ಖುಷಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಲ್ಲವಿನೂ ಓಡ್ ಬಂದು, ಅತ್ತೆ ಹೇಗಿದ್ದೀರಾ, ಯಾವಾಗ ಬಂದರೆ ಅಂತ ಅಂದಾಗ, ಇವಾಗಷ್ಟೇ ಬಂದೆ ಅಮ್ಮ, ನೀನು ಚೆನ್ನಾಗಿದೆಯಾ ಅಂತ ಅನ್ಬೇಕಾದ್ರೆ, ನಾನು ಚೆನ್ನಾಗಿದ್ದೀನಿ ಅಂತ ಪಲ್ಲವಿ ಹೇಳ್ತಿರ್ಬೇಕಾದ್ರೆ, ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಕಣಮ್ಮ ಅಂತ ಪೂರ್ಣಿಮಾ ಹೇಳ್ತಿರ್ಬೇಕಾದ್ರೆ, ಹೌದು ಹೌದು ಅವಳು ಯಾರು ಹೇಳಿ ನನ್ನ ಹೆಂಡ್ತಿ, ಅದಕ್ಕೆ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ ಇಂದ್ರಜಿತ್ ಹೇಳ್ತಿರ್ಬೇಕಾದ್ರೆ ಪಲ್ಲವಿ ಹಾಗೆ ಮುಖನ ಉರ್ಕೋತಾ ಇರ್ತಾಳೆ. ಸರಿ ಸರಿ ಬನ್ನಿ ಎಲ್ಲ ಒಳಗಡೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಇಂದ್ರಾಣಿ ಬಂದುಬಿಟ್ಟು ಪೂರ್ಣಿಮಾ ಮತ್ತು ಅವ್ರ ಫ್ಯಾಮಿಲಿ ಅವ್ರನ್ನ ಮಾತಾಡಿಸ್ತಾ ಇರ್ತಾಳೆ. ಎಲ್ಲರೂ ಹೇಗಿದ್ದೀರಾ ಅಂತ ಅಂದಾಗ ಅವ್ರು ಏನು ಮಾತಾಡ್ದೇ ಹಾಗೆ ಸುಮ್ಮನೆ ನಿಂತಿದ್ದಾಗ, ನೋಡಿ ಪೂರ್ಣಿಮಾ ಅವರೇ ಬೇಜಾರು ಮಾಡ್ಕೋಬೇಡಿ, ಸಂಬಂಧ ಅಂತ ಅನ್ನೋದು ಒಂದು ಮಾತು ಬರುತ್ತೆ ಹೋಗುತ್ತೆ ಆಯಿತಾ, ಅದನ್ನು ನಾನು ಮರ್ತಿದ್ದೀನಿ, ಇವಾಗ ನೀವು ಸಹ ಮರೆತು ನಮ್ಮ ಜೊತೆ ಚೆನ್ನಾಗಿರಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶಿವು ಕೆಮ್ತಾ ಆಹಾಹಾ ಅಂತ ಹೇಳ್ತಾ, ಏನು ಮಾಡೋದು, ಕಾಲಿಗೆ ಚುಚ್ಚಿರೋ ಮುಳ್ಳನ್ನು ಬೇಕಾದ್ರೆ ತೆಗೆದು ನಾವು ನಂಬೋದು, ಆದರೆ ಪದೇ ಪದೇ ಚುಚ್ಚು ಮಾತುಗಳನ್ನ ಆಡ್ತಾರಲ್ಲ ಇಂಥ ಜನರನ್ನ ನಂಬಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇಲ್ಲಿ ಶಿವು ಕೊಂಕು ಮಾತಾಡ್ತಿರ್ಬೇಕಾದ್ರೆ ಹೌದಲ್ವಾ ಹರಿ ಅಂತ ಹೇಳ್ಬೇಕಾದ್ರೆ, ಏನೋ ನನಗೂ ಹಾಗೆ ಅನ್ಸುತ್ತಪ್ಪ ಅಂತ ಈ ಕಡೆ ಹರಿನೂ ಕೊಂಕು ಮಾತಾಡ್ತಿರ್ಬೇಕಾದ್ರೆ, ಹೌದು ಹೌದು ಡೆಕೋರೇಷನ್ ತುಂಬ ಚೆನ್ನಾಗಿದೆ ಅಂತ ಏನೇನೋ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಇಂದ್ರಜಿತ್ ಮತ್ತು ಇಂದ್ರಾಣಿ ಇಬ್ಬರು ಹೊಟ್ಟೆ ಉರ್ಕೊಂಡು ಕೋಪ ಮಾಡ್ಕೊಂಡು ಅವರಿಬ್ಬರನ್ನು ಗುರಾಯಿಸ್ತಾ ಇರ್ತಾರೆ. ಮತ್ತೆ ಹಾಗೆ ಹೇಳ್ತಾ ಇರ್ತಾಳೆ ಪಲ್ಲವಿಗೆ, ಕರ್ಕೊಂಡೋಗಮ್ಮ ನಿಮ್ಮವ್ರನ್ನೆಲ್ಲ ಕರ್ಕೊಂಡೋಗಿ ಕೂರ್ಸು ಅಂತ ಅಂದಾಗ ಪಲ್ಲವಿ ಎಲ್ಲನೂ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಸೌಮ್ಯ ತನ್ನ ಪಾಡಿಗೆ ತಾನು ಮೊಬೈಲ್ ನೋಡ್ತಾ ಇರಬೇಕಾದ್ರೆ ಅಲ್ಲಿ ಬಂದುಬಿಟ್ಟು ಕಾರ್ತಿಕ್ಕು ತನ್ನ ಪಾಡಿಗೆ ತಾನು ಅವಳು ಏನೋ ಮಾಡ್ತಿರ್ಬೇಕಾದ್ರೆ ಬಂದು ಸ್ವಲ್ಪ ಡ್ರಿಂಕ್ಸ್ನ ತೊಗೊಬಂದ್ಬಿಟ್ಟು ಕುಡ್ಸೋಕ್ಕೆ ಅಂತ, ತಗೋ ಇದು ಮಾಕ್ಟೆಲ್ ಅಂತ ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ, ಇದನ್ನು ಒಂದ್ಸಲ ಟ್ರೈ ಮಾಡು ನೀನು ಅಂತ ಫೋರ್ಸ್ ಮಾಡ್ತಾ ಇರ್ತಾನೆ. ಹಾಗೆ ಫೋರ್ಸ್ ಮಾಡಿ ಕುಡಿ ಕುಡಿ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಶಿವು ಬಂದು ಆ ಡ್ರಿಂಕ್ಸ್ನ ಕಿತ್ಕೊಂಡು, ಹೌದಾ ಇದು ತುಂಬ ಚೆನ್ನಾಗಿರುತ್ತೆ, ಹಾಗಾದರೆ ನಾನು ಟೇಸ್ಟ್ ಮಾಡ್ತೀನಿ ಅಂತ ಸ್ಮೆಲ್ ತೊಗೊಂಡಾಗ ಅದು ತುಂಬ ಬ್ಯಾಡಾಗಿರುತ್ತೆ. ಆಗ ತುಂಬ ಕೋಪ ಮಾಡ್ಕೊಂಡು ಹಾಗೆ ನಗಾಡ್ತಾ ಇರ್ತಾನೆ. ಪರವಾಗಿಲ್ಲ ಬಾವ, ಇದನ್ನು ನೀವು ಕುಡೀರಿ, ನಾನು ಮತ್ತೆ ಬೇರೆದನ್ನು ಸೌಮ್ಯಗೆ ಕೊಡ್ತೀನಿ ಅಂತ ಬಲವಂತಾಗಿ ಅವಳ ಕೈನ ಇಟ್ಕೊಂಡು, ಬಾ ಹೋಗೋಣ, ನಿನಗೆ ಬೇರೆದನ್ನು ನಾನು ಕೊಡಿಸ್ತೀನಿ, ಎಲ್ಲನೂ ನೀನು ಟ್ರೈ ಮಾಡಬೇಕು ಅಂತ ಕೈ ಇಟ್ಕೊಂಡು ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಬಿಡು ಬಿಡು ಅಂತ ಈ ಕಡೆ ಸೌಮ್ಯ ಹೇಳ್ತಾ ಇರ್ತಾಳೆ. ಅದನ್ನು ನೋಡಿ ಕೈಯಲ್ಲಿ ಪಟ್ನಂತ ಕೈನ ಕಾರ್ತಿಕ್ ಕೈನ ಕಿತ್ಕೊಂಡು ಹಾಗೆ ಅವ್ನ ಕೈನ ಸ್ವಲ್ಪ ಟ್ವಿಸ್ಟ್ ಮಾಡಿಬಿಡ್ತಾನೆ. ಅಮ್ಮ ಅಂತ ಕಿರ್ತಾಗ ಸಾರಿ ಸಾರಿ ನಾನು ಮಿಸ್ ಆಗಿ ನೋಡಲಿಲ್ಲ ಅಂತ ಶಿವು ಹೇಳ್ತಾ ಇರ್ತಾನೆ. ನೋಡು, ಯಾವುದೇ ಆಗಲಿ ಪ್ರೀತಿ ಬಲವಂತಾಗಿ ಮಾಡಬಾರ್ದು, ತಾನಾಗೆ ಹುಟ್ಟಬೇಕು, ಅವಾಗ ನರ್ಕನೂ ಸ್ವರ್ಗ ರೀತಿ ಇರುತ್ತೆ ಆಯಿತಾ. ಅದೇ ರೀತಿ ಇದನ್ನು ಸಹ ಅವ್ರು ಇಷ್ಟಪಟ್ಟು ಕುಡಿಬೇಕು, ಇಲ್ಲಾಂದರೆ ಬಲವಂತ ಮಾಡಬಾರ್ದು, ಹಾಗೆ ಹೇಗೆ ಅಂತ ಎಲ್ಲ ಹೇಳ್ತಾ ಇರಬೇಕಾದ್ರೆ ಇಲ್ಲ ಬಾ ಸೌಮ್ಯ ಹೋಗೋಣ ಅಂತ ಕಾರ್ತಿಕ್ ಕರಿತಾ ಇರ್ತಾನೆ. ಆವಾಗ ಮತ್ತೆ ಶಿವು ಹೇಳ್ತಾ ಇರ್ತಾನೆ, ನೋಡು ಸೌಮ್ಯ, ಆಗಲೇ ನಿನ್ನ ಅಮ್ಮ ಏನಕ್ಕೋ ಕರಿತಾ ಇದ್ರು, ನೀನು ಹೋಗಮ್ಮ, ನಾನು ಇವನು ತುಂಬ ಕ್ಲೋಸ್ ಫ್ರೆಂಡ್ ಅಲ್ವಾ, ನಾನು ಕಾರ್ತಿಕ್ ಜೊತೆ ಮಾತಾಡಬೇಕು, ಸ್ವಲ್ಪ ಮಾತಾಡಿ ಬರ್ತೀನಿ ಅಂತ ಸೌಮ್ಯನ ಕಳಿಸ್ತಾ ಇರ್ತಾನೆ.
ಹಾಗೆ ಇನ್ನೊಂದು ಕಡೆ ಸೌಮ್ಯ ನಗಾಡ್ಕೊಂಡು ಇಲ್ಲಿ ಹರಿ ಹತ್ರ ಬಂದುಬಿಟ್ಟು, ಹರಿ ನೋಡಿ ಈಗ ನೋಡಿ ನಮ್ಮಣ್ಣ ಕಾರ್ತಿಕ್ ಹೇಗೆ ಬುದ್ಧಿ ಕಲಿಸ್ತಾನೆ ಅಂತ ನೋಡ್ತಾ ಇಬ್ಬರು ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಿವು ಹೇಳ್ತಾ ಇರ್ತಾನೆ, ಏನು ನಿಮ್ಮ ಫ್ರೆಂಡ್ ಪಾರ್ಟಿ ಇಟ್ಟಿದ್ದಾರೆ ಅಂತ ನೀವು ಖುಷಿಯಾಗಿ ಬಂದಿದ್ದೀರಲ್ಲ ಅನ್ಬೇಕಾದ್ರೆ, ಫ್ರೆಂಡ ಇವರೇ ನನ್ನ ಫ್ರೆಂಡಲ್ಲ, ಏನು ಅದರಲ್ಲೂ ಈ ಕಡೆ ಪಲ್ಯವರಿಗೆ ತುಂಬ ಟಾರ್ಚರ್ ಕೊಟ್ಟಿದ್ದೇನೆ, ಇವನು ನನ್ನ ಫ್ರೆಂಡ, ನೀವೆಲ್ಲ ಬಂದ್ರಲ್ಲ ಅದಕ್ಕೋಸ್ಕರ ನಾನು ಬಂದೆ ಬಾವ, ನನಗೆ ಸೌಮ್ಯ ಅಂದರೆ ತುಂಬ ತುಂಬಾ ಇಷ್ಟ, ತುಂಬ ಲವ್ ಮಾಡ್ತಿದ್ದೀನಿ ಅಂತ ನಾಟಕ ಮಾಡ್ತಿರ್ಬೇಕಾದ್ರೆ, ನೋಡು ಕಾರ್ತಿಕ್ ಆಯಿತಾ, ನಾನು ಕೆಲವೊಂದು ಟೈಮು ಅದೇ ಕನ್ನಡಿ ನಮ್ಮ ಬಿಂಬ ತೋರಿಸುತ್ತಲ್ಲ ಅದನ್ನು ಸಹ ನಾನು ನಂಬಲ್ಲ, ಅಂಥದ್ರಲ್ಲಿ ಇಂಥದ್ದನ್ನೆಲ್ಲ ನಾನು ನಂಬ್ತೀನ ಅಂತ ಹೇಳ್ತಿರ್ಬೇಕಾದ್ರೆ, ಆಗ ಕಾರ್ತಿಕ್ ಆಗಲ್ಲ ಬಾವ ಅಂತ ಅನ್ಬೇಕಾದ್ರೆ, ಕಾರ್ತಿಕ್ ನನ್ನ ಹತ್ರ ಎಲ್ಲ ನೀನು ಹೇಳ್ಬೇಡ, ನೀನು ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ಅನಿಸುತ್ತೆ, ನ್ಯೂ ವರ್ಷನ್ ಬಂದಿದೆ, ಅಪ್ಡೇಟ್ ಆಗು, ನಿನ್ನ ಪ್ರಾಣನ ನಿನ್ನ ಹತ್ರನೇ ಇಟ್ಕೋ, ಬೇರೆಯವ್ರ ಹತ್ರ ಇಡಕ್ಕೆ ಬಿಡಬೇಡ, ಯಾವ ಟೈಮಲ್ಲಿ ಏನಾಗುತ್ತೋ ಅಂತ ಗೊತ್ತಿಲ್ಲ, ಸದ್ಯಕ್ಕೊಂದು ಇನ್ಶೂರೆನ್ಸ್ ಮಾಡಿಸ್ಬಿಡು, ಯಾಕೆಂದರೆ ನೀನು ಇದ್ದಾಗಂತೂ ನಿಮ್ಮ ಮನೆಯವ್ರಿಗೆ ಫೈನಾನ್ಷಿಯಲಿ ಒಂದು ಚೂರು ಹೆಲ್ಪ್ ಆಗಿಲ್ಲ, ನೀನು ಸತ್ತ ಮೇಲಾದರೂ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಹೇಳ್ತಾ ನೀನು ಗುಡ್ ಬೈ ಥರ ಇರಬೇಕು ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಇಲ್ಲಿ ಕಾರ್ತಿಕ್ ತನ್ನ ಪಾಡಿಗೆ ತಾನು ಸಿಟ್ಟು ಮಾಡ್ಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ನಡೆದಿದ್ದೆಲ್ಲ ಘಟನೆನ ನೋಡಿ ಸೌಮ್ಯ ಹರಿಗೆ ಹೇಳ್ತಾ ಇರ್ತಾಳೆ, ನೋಡು ಹರಿ, ನೀನು ಮತ್ತೆ ಅಣ್ಣ ಇರಲಿಲ್ಲ ಅಂತ ಅಂದಿದ್ರೆ ನಾನು ಹುಚ್ಚಿ ಆಗಿಬಿಡ್ತಿದ್ದೆ, ನೀವಿರೋದಕ್ಕೆ ನಾನು ತುಂಬ ಖುಷಿಯಾಗಿದ್ದೀನಿ. ಅದೇನೋ ಹೇಳ್ತಾರಲ್ಲ, ಇಷ್ಟ ಇಲ್ಲದವರು ಕಿರ್ಬೇಳು ಸಹ ಮುಟ್ಟಿದ್ರು ಮೈಯೆಲ್ಲ ಬೆಂಕಿ ಹತ್ಕೊಂಡಂಗೆ ಆಗುತ್ತಂತೆ, ಆ ರೀತಿ ಆಗ್ತಿದೆ ನನಗೆ, ಅವನ ಜೊತೆ ಒಂದು ಕ್ಷಣನೂ ಇರೋಕ್ಕಾಗಲ್ಲ, ಅಷ್ಟು ನನಗೆ ಬೇಜಾರಾಗುತ್ತೆ ಅಂತ ತನ್ನ ಬೇಜಾರನ್ನ ಈ ಕಡೆ ಹರಿ ಹತ್ರ ಹೇಳ್ಕೊತಾ ಇರ್ತಾಳೆ. ಆಗ ಹರಿ ಹೇಳ್ತಾ ಇರ್ತಾನೆ, ನೀನು ಸ್ವಲ್ಪ ದಿನದಲ್ಲೇ ನೀನು ಕಾರ್ತಿಕ್ನ ಮದುವೆ ಆಗ್ಬೇಕಲ್ವಾ ನೀವು ಅಂತ ಹೇಳ್ತಿರ್ಬೇಕಾದ್ರೆ, ನಿಮಗೆ ಆ ರೀತಿ ಅನ್ಸುತ್ತಾ, ನಾನು ಕಾರ್ತಿಕ್ನ ಮದುವೆ ಆಗಿದ್ರೆ ಚೆನ್ನಾಗಿರ್ತೀನಿ ಅಂತ ನಿಮಗೆ ಅನ್ಸುತ್ತಾ ಅಂತ ಹೇಳ್ತಾ ಇರಬೇಕಾದ್ರೆ ಅವನೇನು ಮಾತಾಡದೆ ಅವಳನ್ನ ನೋಡ್ತಾ ಇರ್ತಾನೆ. ಇನ್ನು ಸ್ವಲ್ಪ ದಿನದಲ್ಲೇ ಅಣ್ಣ ಅವನು ಬೈಲನ್ನು, ಅವನು ಆಟನ ಬಯಲು ಮಾಡೇ ಮಾಡ್ತಾನೆ, ಅವನು ಎರಡು ತಲೆ ನಾಗರಾವು ಅಂತ ಎಲ್ಲರಿಗೂ ಸಹ ಹೇಳೇ ಹೇಳ್ತಾನೆ, ನೋಡಿ ಬೇಕಾದರೆ ಅಂತ ಹೇಳ್ಬಿಟ್ಟು ಹಾಗೆ ಖುಷಿಯಾಗಿ ಮಾತಾಡ್ತಿರೋದನ್ನು ಈ ಕಡೆ ಇಂದ್ರಜಿತ್ ದೂರದಿಂದ ನೋಡಿಕೊಂಡು, ಇದೇನಿದು ಮದುವೆ ಗಂಡು ಚೇಂಜ್ ಆಗಿದ್ದಾನಲ್ಲ, ಇವಳನ್ನ ಮದುವೆ ಆಗ ಹುಡುಗ ಕಾರ್ತಿಕ್ ಅಲ್ವಾ, ಇವಳು ನೋಡಿದ್ರೆ ಹಲ್ಗಿಂಚ್ಕೊಂಡು ಇನ್ನು ಇವನ ಜೊತೆ ಚಕ್ಕಂದ ಆಡ್ತಾ ಇದ್ದಾಳಲ್ಲ, ಏನೋ ಸಮಥಿಂಗ್ ಸಮಥಿಂಗ್ ಇದೆ, ನಾನು ಆದಷ್ಟು ಬೇಗ ಚಿಗುರಿದ್ದಾಗಲೇ ಇದನ್ನು ಚೂಟ್ಬೇಕು, ಕಾರ್ತಿಕ್ಗೆ ಎಲ್ಲ ವಿಷಯನ ಹೇಳ್ಬೇಕು ಅಂತ ಮಾತಾಡ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಇಂದ್ರಾಣಿ ಅತ್ತೆ ಫಂಕ್ಷನ್ಗೆ ವಿಸಿಟ್ ಮಾಡಿಬಿಡ್ತಾರೆ. ಇಂದ್ರಾಣಿ ಅತ್ತೆ ಬಂದಿದ್ದನ್ನು ನೋಡಿ ಇಲ್ಲಿ ವಿಶ್ವ ಓಡೋಗಿ ಅಜ್ಜಿ ಅಂತ ಆಶೀರ್ವಾದ ಮಾಡಿ ಅಂತ ಆಶೀರ್ವಾದ ಪಡ್ಕೊತಿರ್ಬೇಕಾದ್ರೆ, ಎಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯೋ, ನನಗಂತೂ ತುಂಬ ಖುಷಿ ಆಯಿತು ನಿನ್ನ ನೋಡಿ ಅಂತ ಹೇಳ್ತಿರ್ಬೇಕಾದ್ರೆ, ಹಾಗೆ ಹೌದು ನನಗೂ ಖುಷಿ ಆಗ್ತಿದೆ, ನೀವು ಅಂತೂ ಇಂತೂ ಬಂದ್ರಲ್ಲ ಅನ್ಬೇಕಾದ್ರೆ ನಿಮ್ಮ ಅಮ್ಮನಿಗೂ ಮತ್ತು ನಿಮ್ಮ ಅಣ್ಣನಿಗೂ ಯಾವ ರೀತಿ ಬುದ್ಧಿ ಕಲಿಸ್ತಿದ್ದೀನಿ ನೋಡು ಆಯಿತಾ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವ ಹೌದು ಅವರಿಬ್ಬರದ್ದು ತುಂಬ ಜಾಸ್ತಿ ಆಗಿದೆ ಅಜ್ಜಿ ಅಂತ ಹೇಳ್ತಾ ಇರ್ತಾನೆ. ಆಗ ಕೋಲ್ ತೋರಿಸಿ ಹೇಳ್ತಾ ಇರ್ತಾಳೆ, ಇದೇ ಸಾಕು ಅವರಿಬ್ಬರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಬಾ ಅಂತ ಒಳಗಡೆ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಇಂದ್ರಜಿತ್ತು ಎಲ್ಲ ಫ್ರೆಂಡ್ಸಿಗೆ ಹೇಳ್ತಾ ಇರ್ತಾನೆ, ಹಾಯ್ ಗೈಸ್, ನೀವು ಬಂದಿದ್ದು ನನಗೆ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ತಿನ್ಕೊಂಡು ಮನೆಗೆ ಹೋಗಿ ಅಂತ ಖುಷಿಯಿಂದ ಹೇಳ್ತಾ ಈ ಕಡೆ ತಿರುಗಿ ನೋಡಿದರೆ ಅಜ್ಜಿ ನೋಡಿ ಇಬ್ಬರು ಶಾಕಾಗಿ ನಿಂತ್ಕೊಬಿಡ್ತಾರೆ. ಏನು ಮಾಮ್ ಈ ಮುದುಕಿ ಇಲ್ಲಿ ಬಂದಿದ್ದಾಳಲ್ಲ ಅಂತ ಅನ್ಬೇಕಾದ್ರೆ ನನಗೂ ಗೊತ್ತಿಲ್ಲ ಕಣೋ ಅಂತ ಹೇಳ್ತಿರ್ತಾಳೆ. ಛೇ ಇವಳೊಬ್ಳು ಗುಂಪಿಗೆ ಸೇರದ ಪದ ಅಂತ ಹೇಳ್ತಿರ್ಬೇಕಾದ್ರೆ ಬಿಟ್ಟಾಕಿ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆಲ್ಲ ಅನ್ಬೇಡ ಕಣೋ, ಇದೇ ಒಂದು ದೊಡ್ಡ ಹೈಲೈಟ್ ಆಗುತ್ತೆ, ಬಾ ಮಾತಾಡ್ಸೋಣ ಅಂತ ಬಂದ್ಬಿಟ್ಟು ಹೇಗಿದ್ದೀರಾ ಅತ್ತೆ ಅಂತ ಕೇಳ್ತಾ ಇರ್ತಾಳೆ. ಇಂದ್ರಾಣಿ ಕೇಳಿದ ತಕ್ಷಣ ಅಜ್ಜಿ ಹೇಳ್ತಾ ಇರ್ತಾಳೆ, ಸದ್ಯ ಬಂದಿದ್ದೀರಲ್ಲ, ಯಾಕೆ ಬಂದಿದ್ದೀರಾ ಅಂತ ಕೇಳಲಿಲ್ವಲ್ಲ ಅಷ್ಟೇ ಸಾಕು ಅಂತ ಅನ್ಬೇಕಾದ್ರೆ ಆಗಲ್ಲ ಅತ್ತೆ, ಹೇಳಿದರೆ ಕಾರ್ ಕಳಿಸ್ತಿದ್ದೆ ಅಂತ ಇಂದ್ರಾಣಿ ಹೇಳ್ತಿರ್ಬೇಕಾದ್ರೆ, ಕಾರು ಬೇಡ ಏನು ಬೇಡ, ನನ್ನ ಪಾಡಿಗೆ ನಾನು ಬರ್ತೀನಿ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಲ್ವಾ ಮೊಮ್ಮಗನೇ ಅಂತ ಇಂದ್ರನಿಗೆ ಚುಚ್ಚಿದಾಗ ಅವನು ಅಮ್ಮ ಅಂದಾಗ ಅಯ್ಯೋ ಅಯ್ಯೋ ಪ್ರೀತಿ ಉಕ್ಕಿ ಹರಿತಾ ಇದೆಯಲ್ಲೋ ಅಂತ ಆಡ್ಕೋತಾ ಇರ್ತಾಳೆ. ಮತ್ತೆ ಅಜ್ಜಿ ಹೇಳ್ತಾ ಇರ್ತಾರೆ, ಆಹಾ ಹಾ ಮಗನ ಮದುವೆಗೆ ಕರಲೇ ಇಲ್ಲ, ಇವಾಗ ದೊಡ್ಡದಾಗಿ ಅತ್ತೆ ಕಾರ್ ಕಳಿಸ್ತಿದ್ದೆ ಹಾಗೆ ಹೇಗೆ ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ, ನನ್ನ ಹೆಂಡ್ತಿನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಪಲ್ಲವಿ ಅವರೇ ಎಲ್ಲಿದ್ದೀರಾ ಬೇಗ ಬನ್ನಿ ಅಂತ ಅಂದಾಗ, ಅಯ್ಯೋ ಕರಿತಾ ಇದ್ದೀನಿ ಅದೇನು ಅಂತ ಕೇಳ್ಕೊಬರ್ತೀನಿ ಅಂತ ಲಡ್ಡುಗೆ ಹೇಳ್ಬಿಟ್ಟು ಬರ್ತಾಳೆ. ಈ ಕಡೆ ಪಲ್ಲವಿನ ನೋಡಿ ಅಜ್ಜಿಗೆ ತುಂಬ ಖುಷಿಯಾಗುತ್ತೆ. ನೀನೇನಮ್ಮ ನಮ್ಮನೆ ಹಿರಿ ಸೊಸೆ ಅಂತ ಅನ್ಬೇಕಾದ್ರೆ, ಹೌದು ಹೌದು ನನ್ನ ಹೆಂಡ್ತಿ ಅಂತ ಅನ್ಬೇಕಾದ್ರೆ ನೀನೇನು ಇಂಟ್ರೊಡ್ಯೂಸ್ ಮಾಡಬೇಡ ನಾನು ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ತುಂಬ ಮುದ್ದಾಗಿದೆಯಮ್ಮ ಅಂತ ಹೇಳ್ಬಿಟ್ಟು, ನಾನು ಯಾರು ಅಂತ ನೋಡ್ತಾ ಇದ್ದೀಯಾ, ಆಶ್ಚರ್ಯ ಆಗ್ತಿದೆಯಾ, ನನ್ನ ಮುಂದೆ ಬಂದು ಈ ಥರ ಮಾತಾಡ್ತಿದ್ದಾಳೆ ಅಂತ ಕನ್ಫ್ಯೂಸ್ ಆಗಬೇಡ, ನಾನು ಇಲ್ಲಿ ನಿಂತಿದ್ದಾಳಲ್ಲ ಇಂದ್ರಾಣಿ, ಇವಳಿಗೆ ಅತ್ತೆ ಹಾಗೂ ಇವನಿಗೆ ಅಜ್ಜಿ, ಇವನಿಗೂ ನನಗೂ ಈ ಮನೆಗೂ ನನಗೂ ತುಂಬ ಲೆಕ್ಕಾಚಾರ ಚುಪ್ತಾ ಮಾಡೋದಿದೆ, ಅದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಏನೂ ಅರ್ಥ ಆಗದೆ ಪಲ್ಲವಿ ಸುಮ್ಮನೆ ನಿಂತ್ಕೊಬಿಡ್ತಾಳೆ. ಆವಾಗ ಇಂದ್ರಜಿತ್ ಹೇಳ್ತಾ ಇರ್ತಾನೆ, ನೀ ಏನಾದರೂ ಈ ಮುದುಕಿ ಬಾಯಿ ಮುಚ್ಚಿಸ್ತೀಯ ಅಮ್ಮ, ಇಲ್ಲ ನಾನೇ ಬಾಯಿಗೆ ಮಣ್ಣಾಕನ ಅನ್ಬೇಕಾದ್ರೆ ಸುಮ್ಮನೆ ಇರೋ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು ಅತ್ತೆ ಬನ್ನಿ ಕುತ್ಕೊಳ್ಳಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತು ಕುತ್ಕೊಳ್ಳೋದು, ನೀನು ತೊಂದರೆ ತೊಗೋಬೇಡ ಅಂತ ಅಂದ್ಬಿಟ್ಟು ಪಲ್ಲವಿಗೆ ಒಂದು ಮುತ್ತು ಕೊಟ್ಬಿಟ್ಟು ಅಜ್ಜಿ ಹೋಗಿ ಕುತ್ಕೊಳ್ಳೋಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಂದ್ರಜಿತ್ತು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲನೂ ಸಹ ಅರೇಂಜ್ಮೆಂಟ್ ಮಾಡಿರ್ತಾನೆ. ಆವಾಗ ಪೂರ್ಣಿಮಾ ಹೇಳ್ತಾ ಇರ್ತಾಳೆ, ಅಲ್ಲ ಪಲ್ಲವಿ ಏನಮ್ಮ ಇದು ಹಬ್ಬಕ್ಕೆ ಅಂತ ಡಿನ್ನರ್ ಪಾರ್ಟಿ ಇಟ್ಕೊಂಡಿದ್ದೀರಾ ಅಂತಂದರೆ ಈ ಡ್ಯಾನ್ಸು ಈ DJ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಅನ್ಬೇಕಾದ್ರೆ, ಸೌಮ್ಯ ಅಮ್ಮ ಯಾಕೆ ಬೇಜಾರು ಮಾಡ್ಕೋತೀರಾ, ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಕಲ್ಚರ್ ಆ್ಯಕ್ಟಿವಿಟಿನ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಕುತ್ಕೊಂಡು ನೋಡಿ ಅಂತ ಅನ್ಬೇಕಾದ್ರೆ ಡ್ಯಾನ್ಸ್ನ ಒಂದು ಲೇಡೀಸ್ ಬಂದುಬಿಟ್ಟು ಡ್ಯಾನ್ಸ್ ಮಾಡೇ ಬಿಡ್ತಾರೆ. ನಾನು ಬಳ್ಳಿಯ ಮಿಂಚು ಅಂತ ಡ್ಯಾನ್ಸ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಇಂದ್ರಜಿತ್ತು ಸಹ ಹೋಗ್ಬಿಟ್ಟು ಅವಳ ಜೊತೆ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಹಾಗೆ ಶಿವನು ಸಹ ಹೋಗಿ ಡ್ಯಾನ್ಸ್ ಮಾಡಿ ಎಲ್ಲರೂ ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಪಲ್ಲವಿ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಹಾಗೆ ಅವನು ನಾನು ನೋಡ್ತಾ ಇರ್ತಾಳೆ. ಹಾಗೆ ಡ್ಯಾನ್ಸ್ ಪ್ರೋಗ್ರಾಮ್ ಮುಗ್ದಾದ್ಮೇಲೆ ಇಂದ್ರಜಿತ್ತು ಎಲ್ಲರಿಗೂ welcome ಮಾಡಿಬಿಟ್ಟು, ನೀವೆಲ್ಲ ಬಂದಿದ್ದು ನನಗೆ ಫಸ್ಟ್ ಆಫ್ ಆಲ್ ತುಂಬ ಖುಷಿಯಾಗಿದೆ, thank you so much ಅಂತ ಎಲ್ಲರನ್ನೂ welcome ಮಾಡಿ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಇಂದ್ರಜಿತ್ ಹೇಳ್ತಾ ಇರ್ತಾನೆ, ಈ ನಾನು ಅರೇಂಜ್ಮೆಂಟ್ನ ಈ ಪ್ರೋಗ್ರಾಮ್ನ ಯಾಕೆ ನಾನು ಅರೇಂಜ್ ಮಾಡಿದ್ದೀನಿ ಅಂತ ಎಲ್ಲರಿಗೂ ಸಹ ಕನ್ಫ್ಯೂಸಲ್ಲಿ ಇದೆ ಅಲ್ವಾ, ಏನಕ್ಕೆ ಆರ್ಗನೈಸ್ ಮಾಡಿದ್ದೀನಿ ಅಂತ ಅಂದರೆ ಒಂದೊಂದು ಓನ್ಲಿ ನನ್ನ ವೈಫ್ ಇದ್ದಾಳಲ್ಲ ಪಲ್ಲವಿ, ಅವಳಿಗೋಸ್ಕರ ಇದನ್ನೆಲ್ಲ ಮಾಡಿದ್ದು ಅಂತ ಅಂದಾಗ ಪಲ್ಲವಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಪಲ್ಲವಿನ ಕರೆದ್ಬಿಟ್ಟು, ಬನ್ನಿ ಪಲ್ಲವಿ ಅವರೇ, ಇವರೆಲ್ಲ ನಮ್ಮ ಮನೆಗೆ ಬಂದು ಅತಿಥಿನ ಸ್ವೀಕಾರ ಮಾಡ್ತಿದ್ದಾರೆ, ಇವರಿಗೆಲ್ಲ ನಾವು thanks ಹೇಳಬೇಕು, ಹಾಗೆ ಈ ಫಂಕ್ಷನ್ನ ನಾನು ಏನಕ್ಕೆ ಅರೇಂಜ್ ಮಾಡಿದ್ದೀನಿ ಅಂತಲೂ ಹೇಳಬೇಕು, ಬನ್ನಿ ಅಂತ ಸ್ಟೇಜ್ ಮೇಲೆ ಕರಿತಾ ಇರ್ತಾನೆ. ಹಾಗೆ ಇಂದ್ರಜಿತ್ ಬಂದು ಪಲ್ಲವಿನ ಕೈ ಹಿಡ್ಕೊಂಡು ಸ್ಟೇಜ್ ಮೇಲೆ ಕರ್ಕೊಂಡು ಹೋಗೇ ಬಿಡ್ತಾನೆ. ಆವಾಗ ಶೋಭಾ ಹೇಳ್ತಾ ಇರ್ತಾಳೆ, ಏನಾಗಿದೆ ಈ ಕಟ್ಕನಿಗೆ ನನಗಂತೂ ಗೊತ್ತಿಲ್ಲ, ನಮ್ಮ ಪಲ್ಲವಿ ಜೀವನ ಎಲ್ಲ ಹಾಳು ಮಾಡಿಬಿಟ್ಟ ಛೇ ಅಂತ ಬೈತಿರ್ಬೇಕಾದ್ರೆ, ಏನೂ ಆಗಲ್ಲ ಸಮಾಧಾನ ಮಾಡ್ಕೊ, ಎಲ್ಲ ದೇವ್ರು ಬರ್ದಂಗೆ ಆಗುತ್ತೆ ಅಂತ ಈ ಕಡೆ ಮುಕುಂದನು ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಇನ್ನೊಂದು ಕಡೆ ಈ ಹರಿನೂ ಹೇಳ್ತಾ ಇರ್ತಾನೆ, ಛೇ ನಾನೇನಾದರೂ ಪಲ್ಲವಿಯವ್ರ ಜಾಗ ಇದ್ದಲ್ಲಿ ಇದ್ದಿದ್ದರೆ ಅವನನ್ನು ಸಿಗ್ದು ತೋರಣ ಕಟ್ತಿದ್ದೆ, ಏನೇ ಆಗಲಿ ಪಲ್ಲವಿಯವ್ರದ್ದು ಗುಂಡಿಗೆ ಗಟ್ಟಿ ಇದೆ, ಅದಕ್ಕೋಸ್ಕರ ಹಾಗೆ ಸುಮ್ಮನೆ ನಿಂತಿದ್ದಾರೆ ಅಂತ ಸಿಟ್ಟು ಮಾಡಿಕೊಂಡು ಹರಿ ಹತ್ರ ಶಿವನ ಹತ್ರ ಹೇಳ್ತಾ ಇರ್ತಾನೆ. ಆಗ ಶಿವು ಹರಿಗೆ ಹೇಳ್ತಾ ಇರ್ತಾನೆ, ನೋಡು ಹರಿ, ತಾಳ್ಮೆನ ಸೈಲೆಂಟಾಗಿರೋದು ಇದೊಂದು ಸೈಕೋ ಅಂತ ಅನ್ಕೊಬಿಟ್ಟಿದ್ದಾನೆ, ಆದರೆ ಅದು ಧೈರ್ಯಕ್ಕಿರೋದು ಇನ್ನೊಂದು ಹೆಸರೇ ತಾಳ್ಮೆ ಅಂತ ಈ ಸೈಕೋ ನನ್ನ ಮಗನಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಮತ್ತೆ ಇಂದ್ರಜಿತ್ ಅನೌನ್ಸ್ ಮಾಡ್ತಾ ಇರ್ತಾನೆ, ನಾನು ಏನಕ್ಕೆ ಗೊತ್ತಾ ಈ ಪಾರ್ಟಿನ ಅರೇಂಜ್ ಮಾಡ್ಕೊಂಡಿರೋದು, ನಾನು ಮತ್ತು ನನ್ನ ಪಲ್ಲವಿ ಇಬ್ಬರು ಸಹ ಸೇರಿಕೊಂಡು ಹೊಸ ಜೀವನನ ಸ್ಟಾರ್ಟ್ ಮಾಡೋಕ್ಕೆ ಅಂತ ಹೇಳಿದಾಗ ಆ ಮಾತನ್ನ ಕೇಳ್ಕೊಂಡು ಶಾಕಾಗಿ ಪಲ್ಲವಿ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಶಾಕಿಂದ ಪೂರ್ಣಿಮಾ, ಶಿವು, ಹರಿ ಎಲ್ಲರೂ ಸಹ ಅವನು ನೋಡ್ತಾ ಹಾಗೆ ಕೂತ್ಕೊಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.